ಖಂಡಿತವಾಗ್ಲಿ. ಕ್ವಶನ್ ಏನೇ ಕೇಳಿದೆ ಅಂತಂದರೆ, ರ್ಯಾಪ್ ರ್ಯಾಪ್ ಅಂದಾಗ ಕನ್ನಡದಲ್ಲಿ ಈಗ ಚಾಲ್ತಿಯಲ್ಲಿರೋದ್ರಲ್ಲಿ chandanshetty ಅವರು. ಸೊ chandanshetty ಅಂದಾಗ ಅವ್ರ ಹಿಂದೆ ಕಾಣದೇ ಇರೋ ಒಂದು ಹೆಸರೇ ಮತೀನ್ ಹುಸೇನ್ ಅವರು. ಸೊ ಈ ಮತೀನ್ ಹುಸೇನ್ಗೂ ಚಂದನ್ ಶೆಟ್ಟಿಗೂ ಏನು ಸಂಬಂಧ?
ಅಗೇನ್ ದುನಿಯಾ ವಿಜಯ್ ಅವ್ರಿಗೆ ಹೋಗುತ್ತೆ ಇದು. ಯಾಕಂದರೆ ನನ್ನೊಬ್ಬ ಕ್ಲೋಸ್ ಫ್ರೆಂಡ್ ಇದ್ದಾನೆ ರಾಕೇಶ್ ಅಂತ. ಸೊ ರಾಕೇಶ್ ನನಗೆ ಜಯಮನ ಮಗ ಆಡಿಯೋ ರಿಲೀಸ್ಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ನನಗೆ ಇಂಟ್ರೊಡ್ಯೂಸ್ ಮಾಡಿಸ್ತಾನೆ ಮಿಸ್ಟರ್ ಚಂದನ್ ಶೆಟ್ಟಿಗೆ. ಸೊ ಚಂದನ್ ಅವ್ರು ಬಂದು ಸೂಪರ್ ಸಿಂಗರು ಆವಾಗ, ಆ್ಯಂಡ್ ಬ್ರಿಲಿಯಂಟ್ ಗಿಟಾರಿಸ್ಟು. ಅವ್ರಿಗೆ ಹೇಳ್ತಾರೆ, ಏ ನಿಮ್ಮ ಇಂಗ್ಲೀಷ್ ಆ್ಯಕ್ಸೆಂಟ್ಸ್ ಆ್ಯಕ್ಸೆಂಟ್ ಸಕ್ಕದಾಗಿದೆ, ನನ್ನ ಹತ್ರ ಮ್ಯೂಸಿಕ್ ಇದೆ, ಸ್ವಲ್ಪ ಕೇಳಿ ನೀವು ಅಂದರು. ಕೇಳೋಣ ಕೇಳೋಣ ಅಂದೆ. ಇಲ್ಲ ಇವತ್ತೇ ಹೋಗೋಣ, ರೂಮ್ಗೆ ಕರ್ಕೊಂಡು ಹೋದರು. ಆಮೇಲೆ ಸಾಂಗ್ಸ್ ಪ್ಲೇ ಮಾಡೋದು. ನಾನು ಹೇಳಿದೆ ಸೂಪರಾಗಿದೆ, ಬಟ್ ನಾನೊಂದು ಸಿನಿಮಾ ತೆಗಿತೀನಿ, ಅದರಲ್ಲಿ ನೀವು ಒಂದು ಸಾಂಗ್ ಮಾಡಿ, ನಾವು ಸ್ವಲ್ಪ ಇ ಡಿ ಎಮ್ ಟ್ರೈ ಮಾಡೋಣ. ಸೊ ಒಂದು ಮೂರು ಮೂರು ಪೆಗ್ಗೆ ಅಂತ ಒಂದು ಸಾಂಗ್ ರೆಡಿ ಆಗುತ್ತೆ. ಬಟ್ ಅಲ್ಲೇನಾಗುತ್ತೆ, ನಮ್ಮ ಫಿಲ್ಮ್ ಡಿಲೇ ಆಗ್ತಾ ಹೋಯಿತು because of financial reasons ಬೇರೆ ಬೇರೆ. ಸೊ ಚಂದನ್ ಅವ್ರು ಹೇಳಿದ್ರು, ಏ ಇದು ಆಲ್ಬಮ್ ಥರ ರಿಲೀಸ್ ಮಾಡಿಬಿಡ್ತೀನಿ ನಾನು. ಮಾಡಿಬಿಟ್ರು. ಅದು ನೋಡಿದ್ರೆ ವಿತೌಟ್ ಎನಿ ಪ್ರಮೋಷನ್ ವೈರಲ್ ಆಗೋಯ್ತು. ಅಲ್ಲಿಂದ ಚಂದನ್ ಶೆಟ್ಟಿದು ಬೇರೆಯೇ ಕಾಲ ಶುರುವಾಯಿತು. Then what happens is, ನಾನು ಚಂದನ್ ಹತ್ರ ಹೋದೆ. ಚಂದನ್, ನಾನು ರ್ಯಾಪರ್ ಆಗಬೇಕಂತ ಆಸೆ, ಇಷ್ಟು ದಿನ ಬೇರೆ ಬೇರೆಯವ್ರಿಗೆ ಸಪೋರ್ಟ್ ಮಾಡಿದ್ದೀನಿ, ಒಂದು ಸಾಂಗ್ ಇದೆ ನನ್ನ ಹತ್ರ, ಅದು ಹಿಂದಿ ಮಾರ್ಕೆಟ್ಗೆ ಸಖತ್ತಾಗಿದೆ, ನಾನು ಹಿಂದಿಯಲ್ಲಿ ರ್ಯಾಪರ್ ಆಗ್ತೀನಿ, ಕೇಳಿಸು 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 ಅಂದರು. ಸೊ ನಾನು ರ್ಯಾಪ್ ಮಾಡಿ ಹೇಳಿದೆ ಅವ್ರಿಗೆ. ಅವ್ರೇನು ಹೇಳಿದ್ರು, ಮಾ ಸಖತ್ತಾಗಿದೆ ಇದು, ಒಂದು ಕೆಲಸ ಮಾಡೋಣ, ಕನ್ನಡ ವರ್ಷನ್ ನಾನು ಮಾಡ್ತೀನಿ, ಹಿಂದಿ ವರ್ಷನ್ ನೀವು ಮಾಡಿ. ಓಕೆ ಅಂದೆ. ಆ ಸಾಂಗ್ ರಿಲೀಸ್ ಆಯಿತು, ಅದು ಹಿಟ್ಟು.
ಓಕೆ, ಆ ಸಾಂಗ್ ಯಾವುದು?
ಚಾಕ್ಲೇಟ್ ಗರ್ಲು,
ಪಕ್ಕಾ ಚಾಕ್ಲೇಟ್ ಗರ್ಲ್.
ಚಾಕಲೇಟ್ ಗರ್ಲ್
ಓಕೆ, ಅಂದರೆ ಈ ಒಂದು ಸಿನಿಮಾ ಅಂದರೆ ಈ ಒಂದು ಸಾಂಗ್ಗೆ ಲಿರಿಕ್ ಇಂಗ್ಲೀಷ್ ವರ್ಷನಲ್ಲಿ ಬರೆದವ್ರು ನೀವು.
ಇಲ್ಲ. नहीं पड़ता फर्क if it's a fake up, लगती तो bomb in the makeup, करे पार सड़क तो हो ट्रैफिक ब्लॉक, खड़ जा ये सब देख के तेरा रेड टॉप, बूढ़े को भी हो जा ए फिकर, देख ले जो तेरा फिगर, मरने को जनता तैयार, दबा ले तू जो ट्रिगर, बड़े बाप के बच्चे घुमाए तुझे बड़ी बड़ी कारों में, ಆ ಥರ. ಸೊ ಅದು ಹಿಂದಿಯಲ್ಲಿ ಬರೆದಿದ್ದೀನಿ, ಅದು ಸೇಮು ಕನ್ನಡದಲ್ಲಿ ಬ ಬಂದಿದೆ. ಅವ್ರು ಆಬ್ವಿಯಸ್ಲಿ ಚೇಂಜಸ್ ಮಾಡಿದ್ದಾರೆ ಅದರಲ್ಲಿ, ಟ್ರಾನ್ಸ್ಲೇಷನ್ ಚೇಂಜಸ್ ಬರುತ್ತೆ. ಸೊ ಅದಾದಮೇಲೆ ನೆಕ್ಸ್ಟ್ ಕೊಲಾಬ್ರೇಷನ್ನು ನಂದು ಚಂದಂದು ಬ್ಯಾಡ್ ಬಾಯಲ್ಲಿ.
ಆ್ಯಕ್ಚುಲಿ ರೋಡ್ ಕಿಂಗ್ ಮೂವಿಯಲ್ಲಿ ಒಂದು ಬ್ಯಾಡ್ ಬಾಯ್ ಅಂತ ಸಾಂಗ್ ಇತ್ತು. ಸೊ ಅವ್ರೇನು ಹೇಳಿದ್ರು, ಅದೇ ಹುಕ್ ಮಾಡಿಬಿಟ್ಟು ಪ್ರಮೋಷನ್ ಸಾಂಗ್ ಥರ ನಾವು ಒಂದು ಆಲ್ಬಮ್ ಸಾಂಗ್ ಬಿಡೋಣ. ಸೊ ಅದು ಬಂದು karnataka ಇಂಡಸ್ಟ್ರಿದು most expensive album song Bad Boy. ಗೋವಲ್ಲಿ shoot ಮಾಡಿದ್ದೀವಿ, ಎರಡು ಮೂರು ಲೊಕೇಶನಲ್ಲಿ ಶೂಟ್ ಮಾಡಿದ್ದೀವಿ, ಹೈ ಬಜೆಟು ಯಾರ್ಟ್ಸಲ್ಲಿ. ಸೊ ಅದಾಯಿತು, ಅದು ಲಾಸ್ಟ್ ಕೊಲಾಬ್ರೇಷನು. ಇನ್ನೂ ಆಗುತ್ತೆ ನನ್ನ ಪ್ರಕಾರ, ನೋಡೋಣ.
ಚಾಕ್ಲೇಟ್ ಗರ್ಲು ಹಿಂದಿಲಿ ನಾನು ಮಾಡ್ತೀನಿ, ಕನ್ನಡದಲ್ಲಿ chandanshetty ಮಾಡಲಿ ಅನ್ನೋ ಒಂದು ಮಾತುಕತೆ ನಡೆಯುತ್ತೆ. ಸೊ ಕನ್ನಡದಲ್ಲಿ ಬರುತ್ತೆ ಈ ಒಂದು ಸಾಂಗು, ಬಟ್ ಬ್ಯಾಡ್ ಬಾಯ್ ಹಿಂದಿಲಿ ಬಂತು ಅಲ್ವಾ, ಹಿಂದಿಲಿ ರಿಲೀಸ್ ಆಯಿತು.
ಹೌದು ಹೌದು, ಎರಡು ಲ್ಯಾಂಗ್ವೇಜಲ್ಲಿ ಆಯಿತು Bad Boy. T Series Hindi and Lahari ಅವ್ರದ್ದು, ಅದೇ ಟಿ ಸೀರೀಸ್ ಕೊಲಾಬ್ರೇಷನ್ ಅವ್ರದ್ದು ಕನ್ನಡ.
ಓಕೆ, ಬಟ್ ನಿಮ್ಮ ಒಂದು ಕನಸು ನಾನು ಹಿಂದಿಲಿ ರ್ಯಾಪರ್ ಆಗ್ತೀನಿ ಅನ್ನೋದು ಹಾಗೆ ಅಂದರೆ ಸ್ಟಾಪ್ ಆಯಿತು. ಯಾಕೆ ಅದು ಇನ್ನೂ ಹಿಂದಿಲಿ ಬಂದಿಲ್ಲ, ವೈ?
ಸಿ ಏನಾಗುತ್ತೆ ಈಗ ಮಾಡೋಕ್ಕಾಗಲ್ಲ, ಯಾಕಂದರೆ once it's release in certain ನನಗೆ ಗೊತ್ತಿರಲಿಲ್ಲ ಇದು. ಬಟ್ ಆ ರೈಟ್ಸ್ ಹೋಗ್ಬಿಡುತ್ತೆ, ಆ ಕಾಂಪೊಸಿಷನ್ ಹೋಗ್ಬಿಡುತ್ತೆ. ಸೊ ಆ ಸೇಮ್ ಕಾಂಪೊಸಿಷನ್ ಸೇಮ್ ಟ್ಯೂನಲ್ಲಿ ನಾನು ಹಿಂದಿಯಲ್ಲಿ ಮಾಡೋಕ್ಕಾಗಲ್ಲ, ಸಾಧ್ಯ ಇಲ್ಲ. ಲೇಬಲ್ ಪ್ರಾಬ್ಲಮ್ ಬರುತ್ತೆ. ಸೊ ಆ ಕಾಪಿರೈಟ್ ಇಶ್ಯೂಸ್ಗೋಸ್ಕರ. ಆಮೇಲೆ ಏನಾಯಿತು, ಆಲ್ರೆಡಿ ಬಂದಿದೆ ಅಲ್ಲ, ಒಂದು ರೀಮೇಕ್ ಥರ ಆಗಿಬಿಡುತ್ತೆ. ಈಗ ನಾನು ಮಾಡಿದ್ರೆ, ಆವಾಗ ಒರಿಜಿನಲ್ ಇತ್ತು, ಈಗ ಆಗಲ್ಲ. ಸೊ ಬೇರೆನೇ ಮಾಡ್ತೀನಿ.
ಬಟ್ ಆ ಒಂದು ಸಿಚುವೇಷನಲ್ಲಿ ಮನಸ್ಸಿಗೆಲ್ಲ ಒಂದು ಬೇಜಾರು ಅನ್ನೋದಾಯ್ತು. ಯಾಕೆಂತಂದರೆ ಆಸೆ ಇಟ್ಕೊಂಡು ನೀವು ಮಾಡಿದ್ರಿ, ಅಪ್ರೋಚ್ನ ಅವ್ರ ಹತ್ರ ಮಾಡಿದ್ರಿ, ಬಟ್ ಅವರು ಕನ್ನಡದಲ್ಲಿ ನಾನು ಮಾಡ್ತೀನಿ, ಹಿಂದಿಲಿ ನೀನು ಮಾಡುವಂಥ ಆಪ್ಷನ್ ಕೊಟ್ಟರು. ಬಟ್ ಫಸ್ಟ್ ಕನ್ನಡದಲ್ಲಾಯಿತು. ಅದಾಗಿದ್ದು ಎಲ್ಲೋ ಒಂದು ಕಾರಣಕ್ಕೆ ನೀವು ಹಿಂದಿಲಿ ರ್ಯಾಪರ್ ಆಗೋ ಒಂದು ಆಸೆ ಹಾಗೆ ಆಸೆಯಾಗಿ ಉಳಿತಾ, ಅದು ನೆನೆಸ್ಕೊಂಡಾಗ ಏನು ಅನಿಸ್ತು ನಿಮಗೆ?
ನನಗೆ ಖಂಡಿತವಾಗ್ಲೂ ಏನೂ ಬೇಜಾರಿಲ್ಲ. ಬೇಜಾರು ಯಾಕಿಲ್ಲ ಅಂದರೆ ನನಗೆ ಗೊತ್ತಿರಲಿಲ್ಲ ನಾನು ಒಬ್ಬ ರೈಟರ್ ಅಂತ. chandanshetty ನನಗೆ ಗೊತ್ತಾಯಿತು, ಓಕೆಮ್ಮ ನೀನು ರೈಟ್ರು ಆಗಬಹುದು ಅಂತ. ಯಾಕಂದರೆ ನಾನು ಬರೀ ಆ್ಯಕ್ಟಿಂಗ್ ಇದ್ದದ್ದು ನನ್ನ ತಲೆಯಲ್ಲಿ, ರೈಟಿಂಗು ನನಗೆ ಬರುತ್ತೆ, ನಾನು ಮಾಡಬಹುದು, ಆಮೇಲೆ ಜನ ಒಪ್ತಾರೆ, ಜನಕ್ಕೆ ಇಷ್ಟ ಆಗುತ್ತೆ ಅಂತ ನನಗೆ ಒಂದು ಇರಲಿಲ್ಲ ಅದು. ಸೊ ಕ್ರೆಡಿಟ್ ಇರಲಿ ಹೋಗಲಿ, ನನಗೆ ಅಷ್ಟೊಂದು ಮ್ಯಾಟರ್ ಆಗಲ್ಲ. ಯಾಕಂದರೆ ನಾನೊಬ್ಬ ರೈಟ್ರಲ್ಲ, ಮಾಡಿದ್ದೀನಿ ರೈಟಿಂಗು, ಬಟ್ ಫ್ಯೂಚರಿಸ್ಟಿಕ್ಲಿ ನಾನು ರೈಟ್ರೇ ಆಗಬೇಕು, ಅದು ನನ್ನ ಕೆಲಸ, ಅದು ನನ್ನ ಗೋಲ್ ಅಂತ ಆ ಥರ ಇರಲಿಲ್ಲ, ಇನ್ನೂ ಇಲ್ಲ. ಸೊ ಬೇಜಾರಿಲ್ಲ.
ಓಕೆ, ಬಟ್ ಸಾಂಗ್ನ ನೀವು ಬರೆದಿದ್ರಿ ಅಲ್ವಾ, ಬಟ್ ಆದರೂ ಇಷ್ಟು ದಿನ ನಿಮ್ಮ ಒಂದು ಹೆಸರು ಹೊರಗೆ ಬಂದೇ ಇರಲಿಲ್ಲ. ಆ್ಯಕ್ಚುಲಿ ಇನ್ಫ್ಯಾಕ್ಟ್ ನಮಗೂ ಕೂಡ ಗೊತ್ತಿರಲಿಲ್ಲ. ಸಡನ್ನಾಗಿ ಎಲ್ಲೋ ಒಂದು ಕಡೆ ಇದಕ್ಕೆ ಇವರು ಲಿರಿಕ್ಸ್ ಹಿಂದಿ ಒರಿಜಿನಲ್ ಬರೆದಿದ್ದು ಅಂತ ಅಂದಾಗ ನಮಗೆ ಶಾಕ್ ಆಯಿತು, ಓ ಹೌದಾ ಅಂತ. ಬಟ್ ಯಾಕೆ ನೀವು ಅಲ್ಲಿ ಬರೆದಿದ್ರು ಕೂಡ ಪ್ರಚಾರಕ್ಕೆ ಯಾಕೆ ನೀವು ಬರಲಿಲ್ಲ, ಕಾಣಿಸ್ಕೊಳ್ಳಿಲ್ಲ, ಎಲೆ ಮರೆ ಕಾಯಿ ಥರ ಹಿಂದೆನೇ ಯಾಕಿದ್ರಿ?
ಯಾಕಂದರೆ ನೋಡಿ, ರೆಸ್ಟೋರೆಂಟ್ಗೆ ಹೋಗ್ತೀರಾ, ವೇಟ್ರ್ ಫುಡ್ ತೊಗೊಂಡು ಬರ್ತಾನೆ, ಶೆಫ್ಗೆ ತೋರಿಸ್ತಾನ, ನೀವು ಫುಡ್ ನೋಡ್ತೀರಾ, ತಿಂತೀರಾ, ಚೆನ್ನಾಗಿಲ್ಲ ಅಂದರೆ ಶೆಫ್ ಯಾರು ಅಂತ ಕೇಳ್ತೀರಾ. ಚೆನ್ನಾಗಿದೆ, ಓ ಶೆಫ್ ಸಕ್ಕತ್ತಾಗಿದ್ದಾರೆ, ಸಕ್ಕತ್ತಾಗಿ ಮಾಡಿದ್ದಾರೆ, ಯಾರು ಅವರು ಶೆಫ್, ನಾನು thank you ಹೇಳಬೇಕಂತ ಹೋಗ್ತೀರಾ. ಹಂಗೆ ಇಂಡಸ್ಟ್ರಿ.
ಮಾತಲ್ಲಿ ಹೊಡೆದು ಬಿಸಾಕಿದ್ರಿ.
ಎಲ್ಲ ಇರೋದು ನಿಜ ಅದು. ಸೊ ಬೇಸಿಕ್ಲಿ ಫಾರ್ ಎಕ್ಸಾಂಪಲು, ಒಂದು ಫಿಲ್ಮ್ ಬರುತ್ತೆ, ಆ ಆ್ಯಕ್ಟ್ರದ್ದು ಫಿಲ್ಮ್ ಆಗುತ್ತೆ ಅದು. ಫಾರ್ ಎಕ್ಸಾಂಪಲ್ ಒಂದು ಸಿನಿಮಾ ಇದೆ, ಓ ಸಲ್ಮಾನ್ ಖಾನ್ ಸಿನಿಮಾ ಹೇಳ್ತೀರಾ, ಶಾರುಖ್ ಖಾನ್ ಸಿನಿಮಾ ಹೇಳ್ತೀರಾ, ಅದು ಶಾರುಖ್ ಖಾನ್ ಸಾಂಗ್ ಅಂತೀರಾ. ಶಾರುಖ್ ಖಾನ್ ಸಾಂಗ್ನ ಬರ್ದಿಲ್ಲ ಗುರು, ಬೇರೆಯವರು ಬರ್ದಿರೋದು, ಅವ್ರ ಹೆಸರು ಇಲ್ಲಿ. ಸೊ ಈಗಿಂದಲ್ಲ, from the start of time ಇದೇ ಆಗ್ತಾ ಇರೋದು. ಅದು ಫ್ಯೂಚರಲ್ಲಿ ಚೇಂಜ್ ಆಗಬೇಕದು, ಬಟ್ ಸದ್ಯಕ್ಕೆ ಇದೇ ಥರ ನಡೀತಾ ಇರೋದು. ಬ್ಯಾಕ್ಗ್ರೌಂಡ್ ಯಾರ್ಯಾರು ಇರ್ತಾರೆ, ಬಟ್ ಮುಂದೆ ಯಾರ ಹೆಸರು ಬರುತ್ತೆ ಅಷ್ಟೇ, ಯಾರು ಸ್ಕ್ರೀನ್ ಮೇಲೆ ಕಾಣಿಸ್ತಾರೆ ಅವ್ರದ್ದೇ.
ಓಕೆ, chandanshetty ಮತ್ತು ನಿಮ್ಮ ಒಂದು ಆ, ಬಾಂಧವ್ಯ ಹೀಗೆ ಹೇಗಿದೆ ಅಂತಂದರೆ, ಈಗಲೂ ಕೂಡ ಟಚಲ್ಲಿ ಇದ್ದೀರಾ ಅಥವಾ ಏನಾದರೂ ಪ್ಲ್ಯಾನ್ಸ್ ನಡೀತಾ ಇದೆಯಾ?
ಪ್ಲಾನ್ಸ್ ನಡೀತಾ ಇದೆ, ಇನ್ನೂ ಕ್ಲೋಸ್ ಇದ್ದೀವಿ. ಯಾಕಂದರೆ ನಮ್ಮ ಸ್ನೇಹ ಆಲ್ಮೋಸ್ಟ್ ಒಂದು ಟೆನ್ ಇಯರ್ಸ್ ಟ್ವೆಲ್ವ್ ಇಯರ್ಸ್ದು ಫ್ರೆಂಡ್ಶಿಪ್ಪು, ತುಂಬ ಕ್ಲೋಸು. ಬೇರೆ ಬೇರೆ ಥರದ್ದು ಟೈಮ್ಸ್ ನೋಡಿದ್ದೀವಿ ನಾವು, ಸ್ಟ್ರಗಲ್ ನೋಡಿದ್ದೀವಿ, ಎಲ್ಲ ಜೊತೆಗೆ ಬಂದಿದ್ದೀವಿ. ಅವ್ರು ಸಕ್ಸಸ್ ಆದರು, I'm happy for his success. ಯಾಕಂದರೆ ಫ್ರೆಂಡು ಇನ್ನೂ ಸಕ್ಸಸ್ ಸಿಗಲಿ ಅವನಿಗೆ. So I mean I always pray for that. ಈಗ ಒಂದು ಸಾಂಗ್ದು ಮಾತುಕತೆ ನಡೀತಾ ಇದೆ, ಅದರಲ್ಲಿ ಕೊಲ್ಯಾಬ್ರೇಟ್ ಮಾಡ್ತೀವಿ, ಬಟ್ ಅದು ಫ್ಯೂಚರ್ ಅದು.
ಓಕೆ, chandanshetty ಬಗ್ಗೆ ಹೇಳೋದಾದರೆ ಅವ್ರ ಟ್ಯಾಲೆಂಟ್ ಮತ್ತು ಅವರ ಒಂದು ರ್ಯಾಪ್ ಮ್ಯೂಸಿಕ್ ಸೆಲೆಕ್ಷನ್, ಅವ್ರ ಸಾಂಗ್ ವರ್ಕ್ ಬಗ್ಗೆ ಏನು ಹೇಳ್ತೀರಾ? ಅವರು ಎಷ್ಟು ವಿಭಿನ್ನ ಬೇರೆಯವ್ರಿಗಿಂತ?
See, Chandanshetty is a very, very smart guy and very focused guy. So ಅವ್ರದ್ದು ಫೋಕಸ್ ಏನಿದೆ, ಅವ್ರದ್ದು ಸ್ಟ್ರಾಟಜಿ ಏನಿರುತ್ತೆ ಗೊತ್ತಾ ಅವ್ರದ್ದು, ಕಿ he is very clear in his head, he ನನಗೆ ಏನು ಬೇಕು, ಜನಕ್ಕೆ ಏನು ಬೇಕು. ಬಟ್ ಕೆಲವು ಸಲ ಅದು ಶ್ರಾಪ ಆಗಿಬಿಡುತ್ತೆ. Because ಏನು ಟ್ರೈ ಮಾಡಿದ್ರು ನೋಡಿ ನೀವು, ವಾಪಸ್ ಜನ ಬಂದು ಏನು ಹೇಳ್ತಾರೆ, ಏ ಇನ್ನೊಂದು ಮೂರು ಮೂರು ಪೆಗ್ಗೆ ಕೊಡಪ್ಪ. ಎಷ್ಟು ಸಲ ಮೂರೇ ಪೆಗ್ ಕೊಡ್ತಾ ಇರ್ತಾರೆ ಅವರು, ಫುಲ್ ಬಾಟ್ಲ್ ಕೊಟ್ಟರು ಎಲ್ಲ ಮೂರೇ ಮೂರು ಪೆಗ್ ಕೊಡಿ ಅಂತಾರೆ. ಸೊ ಅದು ಅಲ್ಲಿ ಸಿಕ್ಕಾಕೊಂಡಿದ್ದಾರೆ, ಅವ್ರದ್ದು ತಗ್ಲಾಕೊಂಡಿದ್ದಾರೆ I mean. So to get out of that and ಬೇರೆ ಥರ ಅದು ಮ್ಯೂಸಿಕ್ ಮಾಡೋಕ್ಕೆ ಕಷ್ಟ ಇದೆ. So he has one fan base. For example, ಆ ಮಾಸ್ ಹೀರೋಗೆ ಫ್ಯಾನ್ ಬೇಸ್ ಇರುತ್ತೆ ನೋಡಿ, ಅದೇ ಥರದ್ದು ಸಿನಿಮಾ ಕೊಡಬೇಕು ಆವಾಗಲೇ. ಸುಮ್ಮನೆ ಸುಮ್ಮನೆ ಎಕ್ಸ್ಪೆರಿಮೆಂಟ್ ಮಾಡೋಕ್ಕಾಗಲ್ಲ. So somewhere I feel Chandan ಅವ್ರು ಇನ್ನೂ ಸ್ವಲ್ಪ ಜಾಸ್ತಿ ಎಕ್ಸ್ಪೆರಿಮೆಂಟ್ ಮಾಡಬೇಕು. ಅವರು ಫಸ್ಟ್ ಮಾಡ್ತಾಯಿದ್ರು ಸ್ಟಾರ್ಟ್ ಸ್ಟಾರ್ಟಿಂಗ್ ಫೇಸಲ್ಲಿ, ಹಾಳಾಗೋದೆ ಇರಲಿ, ಚಾಕ್ಲೇಟ್ ಗರ್ಲಲ್ಲಿ ಮೂರೇ ಮೂರು ಪೆಗ್ಗೆ. ಬಟ್ ಈ ನಡುವೆ ಏನಾಗ್ತದೆ, I think he is little careful in choosing his songs. So care ಫ್ರೀಯಾಗಿ ಮಾಡ್ತಾಯಿಲ್ಲ ಅವರು. ಹೇಳ್ತೀನಿ ನೆಕ್ಸ್ಟ್ ಟೈಮ್.